ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅರ್ಪಿತಾ. ಎಲ್ಲರೂ ಹೇಗಿದ್ದೀರಾ? ಇಡೀ ರಾಜ್ಯದಲ್ಲೇ ಅನೇಕ ಶಕ್ತಿ ದೇವತೆಗಳ ದೇವಸ್ಥಾನವಿದೆ. ಆದರೆ ಕೆಲವೊಂದಕ್ಕೆ ವಿಶೇಷ ಶಕ್ತಿ ಇದೆ ಅಂತ ಜನರು ನಂಬ್ತಾರೆ. ಅಂತಹದ್ದೇ ಒಂದು ವಿಶೇಷವಾದ ದೇವಸ್ಥಾನ ಹೊಸಕೋಟೆ ಹತ್ತಿರ ಇರುವ ಕಂಬಳಿಪುರದ ಕಾಟೇರಮ್ಮ ದೇವಸ್ಥಾನ. ಇವತ್ತು ಆ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಹಾಗೆ ದೇವಸ್ಥಾನ ಹತ್ರ ಬಂದ್ವಿ. ಇವಾಗ ಪಾರ್ಕಿಂಗ್ಗೆ ಗಾಡಿ ನಮ್ಮ ಹಸ್ಬೆಂಡ್ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಇವತ್ತು ರಜೆ ಇರೋದ್ರಿಂದ ಹಾಗೆ ಇವತ್ತು ಹಬ್ಬ ಇರೋದ್ರಿಂದ ಜನ ಜಾಸ್ತಿ ಇದ್ದರು. ಆದರೆ ಮಾಮೂಲಿ ಶುಕ್ರವಾರ, ಭಾನುವಾರ, ಮಂಗಳವಾರ ತುಂಬ ಜನ ಇರ್ತಾರಂತೆ. ಅಷ್ಟೊಂದು ಇರಲಿಲ್ಲ. ಇವತ್ತು ಹಬ್ಬ ಇರೋದ್ರಿಂದ ಊರ ಕಡೆ ಎಲ್ಲ ಹೋಗಿರ್ತಾರಲ್ಲ, ಹಾಗಾಗಿ ಕಡಿಮೆ ಇದ್ರು ಜನಗಳು. ನೋಡ್ಬೋದು. ಇವಾಗ ನಾವು ಆ ಸಲ ಬಂದಾಗ ಅಲ್ಲೇ ತ್ರೀ ಫೋರ್ ಟೈಮ್ಸ್ ಬಂದಿದ್ದೀನಿ. ಆಗ ಬಂದಾಗ ಈ ಥರ ಜನ ಯಾವಾಗಲೂ ಇರಲಿಲ್ಲ. ಅದಕ್ಕಿಂತ ಇವಾಗ ಜನಗಳಿದೆ. ಹಾಗೆ ತುಂಬ ಇಂಪ್ರೂವ್ ಆಗಿದೆ. ಅಂಗಡಿಗಳೆಲ್ಲ ಅಲ್ಲಲ್ಲೇ ತುಂಬ ಇದೆ. ಆಮೇಲೆ ಇಲ್ಲಿ ಕಾಲು ತೊಳೆಯೋಕ್ಕೆ ವ್ಯವಸ್ಥೆ ಇದೆ. ಈಗ ಅಲ್ಲಿಂದ ಬಂದ ತಕ್ಷಣ ಮೊದಲನೇ ಸಿಗೋದು ನಮ್ಮ ಗಣೇಶ. ಇವಾಗ ಕಾಲು ತೊಳೆದು ಗಣೇಶನಿಗೆ ಗರ್ಕೆನ ಅರ್ಪಿಸಿ ಜೈ ಎಂದು ಮುಂದೆ ಹೋಗ್ತೀನಿ ನೋಡಿ. ಇಲ್ಲಿ ಹತ್ತು ರೂಪಾಯಿಗೆ ಒಂದು ಗರ್ಕೆ ಸಿಗುತ್ತೆ, ಒಂದು ಕಟ್ಟು. ಅದನ್ನು ತಗೊಂಡು ಗಣೇಶಿಗೆ ನಮಸ್ಕರಿಸಿ ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ ಇಲ್ಲಿ ಗಣೇಶನ ಹತ್ರ. ಹಾಗೆ ಗಣೇಶನಿಗೆ ಕೈ ಮುಗಿದು ನಮ್ಮ ಬೇಡಿಕೆಗಳೇನಿದ್ರೂ ಕೇಳಿಕೊಂಡು ಗಣೇಶನಿಗೆ ಮೊದಲು ಎಲ್ಲೇ ಹೋದರೂ ಗಣೇಶನಿಗೆ ಮೊದಲನೇ ಪೂಜೆ ಇದ್ದೇ ಇರುತ್ತಲ್ವ, ಹಾಗೆ ಗಣೇಶನಿಗೆ ಒಂದು ನಮಸ್ಕಾರ ಮಾಡಿ ಮುಂದೆ ಹೋಗ್ತೇನೆ. ಹಾಗೆ ಮುಂದೆ ಬಂದ್ವಿ. ಹೋದ ತಿಂಗಳು ಇಲ್ಲಿ ಉಚಿತ ಐವತ್ನಾಲ್ಕು ಉಚಿತ ಸಾಮೂಹಿಕ ವಿವಾಹಗಳನ್ನು ಮಾಡಿದ್ರಂತೆ. ಅದರ ಬಗ್ಗೆ ಇದ್ರದ್ದು ಒಂದು ಬ್ಯಾನರ್ ಹಾಕಿದ್ರು. ಹಾಗೆ ಅದನ್ನು ನಿಮಗೆ ತೋರಿಸೋಣ, ವರ್ಷಕ್ಕೊಂದ್ಸಲ ಮಾಡ್ತಾ ಇರ್ತಾರಂತೆ, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ಬಂದರೆ ಇಲ್ಲಿ ಹೋಮ ಮತ್ತು ಈ ಎಣ್ಣೆ ಕುಡಿತಾರೆ ಗೊತ್ತಾ, ಅವರಿಗೆಲ್ಲ ಬಿಡಿಸೋಕೆ ಇಲ್ಲಿ ಸಂಡೇ ಸಂಡೇ ಹೋಮ ಎಲ್ಲ ಮಾಡ್ತಾರಂತೆ. ಇವತ್ತು ಅದು ಖಾಲಿ ಇತ್ತು. ಮತ್ತು ಈಗ ನಾವು ಆ ಕಡೆ ಮೊದಲು ಹೋಗೋಕ್ಕೆ ಹೋಗ್ಬೇಕಾದ್ರೆ ಈ ಕಡೆ ಇತ್ತು ಎಂಟ್ರೆನ್ಸು. ಇವಾಗ ಇದ್ರೊಳಗಡೆಯಿಂದ ಎಂಟ್ರೆನ್ಸ್ ಇದೆ ಹೋಗೋಕ್ಕೆ, ಹೊರಗಡೆ ದೇವಸ್ಥಾನಕ್ಕೆ. ನೋಡ್ಬೋದು ಇಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲೆಲ್ಲೂ ಜನಸಾಗರ, ದೊಡ್ಡ ದೊಡ್ಡ ಎರಡು ಆಲದ ಮರಗಳು. ಇದು ಸುಮಾರು ಮುನ್ನೂರು ವರ್ಷ ಹಳೆಯದಂತೆ. ಹಾಗೆ ಆಲದ ಮರದಿಂದ ಮುಂದೆ ಬಂದರೆ ಇದು ಐವತ್ತು ಅರವತ್ತು ಅಡಿ ಎತ್ತರದ ಕಾಳಿಯ ಮೂರ್ತಿ. ಈ ದೇವಿಯ ಮೂರ್ತಿಯ ರೂಪವೇ ರುದ್ರಭಯಂಕರ. ನೋಡೋಕ್ಕೆ ಆ ಆನಂದ, ಆಶ್ಚರ್ಯ. ನಾನೇ ಇಲ್ಲಿಗೆ ನಾಲ್ಕನೇ ಸಲ ಬಂದಿರೋದು. ಇಲ್ಲಿ ನೋಡ್ಬೋದು ನೀವು, ಇದೆಲ್ಲ ಅವರವರ ಹರಕೆಗಳನ್ನ ರೂಪದಲ್ಲಿ ಬೀಗಗಳು ಮತ್ತು ದಾರಗಳು ಎಲ್ಲ ಕಟ್ಟಿದ್ದಾರೆ.
ಹಾಗೆ ಇಲ್ಲಿ ದೀಪಗಳನ್ನ ಹಚ್ಚಿದ್ದಾರೆ, ಬೆಲ್ಲದ ದೀಪ ಹಾಗೆ ನಿಂಬೆಹಣ್ಣಿನ ದೀಪ, ಅವರ ಹರಕೆಗಳು ಈಡೇರಲಿ ಅಂತ ದೀಪಗಳನ್ನ ಹಚ್ಚಿದ್ದಾರೆ. ನೋಡ್ತಾ ಇರ್ಬೋದು, ಆ ಮೂರ್ತಿ ನೋಡ್ತಿದ್ರೇ ಆಹಾ ತಾಯಿ ಆನಂದಮಯ. ದೇವರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ. ಹಾಗೆ ಪ್ರಾರ್ಥನೆ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬೆಲ್ಲದ ದೀಪ, ನಿಂಬೆಹಣ್ಣಿನ ದೀಪ ಎಲ್ಲ ದೇವರಿಗೆ ಮೂರ್ತಿಗೆ ಪೂಜೆ ಮಾಡಿ ತಂದು ಇಲ್ಲಿ ಅದಕ್ಕೆ ಅಂತ ಜಾಗ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಬೆಲ್ಲದ ದೀಪ, ತುಪ್ಪದ ದೀಪ, ಹಾಗೆ ನಿಂಬೆಹಣ್ಣಿನ ದೀಪ ಹಚ್ಚಿ ಇಲ್ಲಿಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡ್ ದೇವಸ್ಥಾನದ ಸಮಯ ಅಮಾವಾಸ್ಯೆ, ಪೌರ್ಣಮಿ, ಮಂಗಳವಾರ, ಶುಕ್ರವಾರ, ಭಾನುವಾರ ವಿಶೇಷ ಪೂಜೆ ಇರುತ್ತೆ. ಬೆಳಗ್ಗೆ ಐದರಿಂದ ಸಂಜೆ ಎಂಟು ಗಂಟೆವರೆಗೆ. ಬೇರೆ ದಿನಗಳಲ್ಲಿ ಬೆಳಗ್ಗೆ ಆರರಿಂದ ಸಂಜೆ ಆರು ಗಂಟೆವರೆಗೆ. ಹಾಗೆ ಮುಂದೆ ಬಂದ್ವಿ, ಇಲ್ಲಿ ನೋಡ್ಬೋದು ನೀವು ಅವ್ರವ್ರ ಹರಕೆಗಳೇನಿದೆ ಚೀಟಿ ರೂಪದಲ್ಲಿ, ಮಾತ್ರೆ ರೂಪಗಳಲ್ಲಿ. ಹಾಗೆ ಮದುವೆ ಆಗಿಲ್ಲ ಅಂದವರು ಅವ್ರ ಫೋಟೋನ ಬರೆದು ಎಲ್ಲ ಗೋ ಇಲ್ಲಿ ಜಾಲರಿ ಇದೆಯಲ್ಲ ಅದಕ್ಕೆ ಹಾಕಿದ್ದಾರೆ ಗೋಡೆಗಳಿಗೆ. ನೋಡಿ, ಅಲ್ಲಿ ತರಕಾರಿ ವ್ಯಾಪಾರ ಮಾಡೋರು ಈಗ ಆರೋಗ್ಯ ಸಮಸ್ಯೆ ಇರುತ್ತೆ, ಹಾಗೆ ಅವ್ರಿಗೆ ಏನೋ ಒಂದು ಆರೋಗ್ಯ ಸಮಸ್ಯೆ ಆಗಲಿ, ಮದುವೆ ಸಮಸ್ಯೆ ಆಗಲಿ, ಏನು ಅವ್ರವ್ರ ಸಮಸ್ಯೆಗಳು ಏನೇನಿದೆ ಅದನ್ನೆಲ್ಲ ಬರೆದಿಲ್ಲ ಹಾಕಿದ್ದಾರೆ ನೋಡಿ. ಹುಡುಗಿರು ಫೋಟೋ, ದಾರಗಳು, ಬೀಗಗಳು ಎಲ್ಲ ನೋಡ್ಬೋದು. ಅವ್ರವ್ರ ಹರಕೆಗಳೇನಿದೆ ಅದನ್ನು ಇಲ್ಲಿ ಬರೆದು ಬಳೆಗಳು ಎಲ್ಲ ಹಾಕ್ತಾ ಇದ್ದಾರೆ. ಹಾಗೆ ಇಲ್ಲಿ ತೊಟ್ಟಿಲುಗಳು, ಮಕ್ಕಳುಗಳಾಗಿಲ್ವಲ್ಲ ಅವ್ರುಗಳಿಗೆಲ್ಲ ತೊಟ್ಟಿಲುಗಳೆಲ್ಲ ಬರೆದು ಚೀಟಿಗಳೆಲ್ಲ ಹಾರ ರೂಪದಲ್ಲಿ ಅವರ ಹರಕೆಗಳನ್ನು ಬರೆದು ಹಾಕಿದ್ದಾರೆ, ನೋಡ್ಬೋದು ನೀವು ಇಲ್ಲಿ. ಹಾಗೆ ಇಲ್ಲಿ ತಾಯಿಯ ಪಾದಗಳಿತ್ತು, ನಮಸ್ಕಾರ ಮಾಡಿ ಮುಂದೆ ಹೋಗ್ತಾ ಇದ್ದೀವಿ. ಹಾಗೆ ದೇವರ ಹತ್ರ ಬಂದ್ವಿ, ನೋಡ್ಬೋದು ಇವತ್ತು ಎಷ್ಟು ರಶ್ ಇದೆ ಅಂತ. ಹಾಗೆ ಮೂಲ ಗರ್ಭಗುಡಿ ನಾವು ಮೊದಲು ಬಂದಿದ್ದಕ್ಕಿಂತ ಈಗಲೂ ತುಂಬ ಚೇಂಜಸ್ ಆಗಿದೆ. ಈಗ ಇಂಪ್ರೂವ್ ಆಗ್ತಾ ಇದೆ ದೇವಸ್ಥಾನ. ಮತ್ತು ತಾಯಿ ನನ್ನ ಆಸೆಗಳನ್ನೂ ನಾನು ಅಂದ್ಕೊಂಡಿದ್ದನ್ನು ಈಡೇರಿಸಿದ್ದಾರೆ. ದೇವ್ರ ದರ್ಶನ ಮಾಡ್ಕೊಳ್ಳಿ ಎಲ್ಲರೂ, ಎಲ್ಲರೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ. ತಾಯಿಯ ಹರಕೆ ಮಾಡ್ಕೋಬೇಕು ಅಂದರೆ ನೀವು ಇಲ್ಲಿ ಹರಕೆಯ ಕಾಯಿ ನೂರೈವತ್ತು ರೂಪಾಯಿ ಇರುತ್ತೆ. ಆ ಕಾಯಿ ತಗೊಂಡು ನಿಮ್ದು ಏನೇ ಸಮಸ್ಯೆ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಹಣಕಾಸು ಸಮಸ್ಯೆ ಇರಲಿ, ಏನೇ ನಿಮ್ಮದು ಸಮಸ್ಯೆಗಳಿದೆ ಅದನ್ನು ಬೇಡ್ಕೊಂಡು ಕಾಯಿ ತಗೊಂಡು ಅಲ್ಲಿ ಒಂದು ಕೌಂಟ್ರ್ ಇದೆ ಅದಕ್ಕೆ ಅಂತಲೇ, ಅಲ್ಲಿ ಹೋದರೆ ನಿಮಗೆ ಚೀಟಿ ಕೊಡ್ತಾರೆ. ನೀವು ಏನು ಸಮಸ್ಯೆ ಅಂತ ಹೇಳ್ತೀರಾ ಅದಕ್ಕೆ ಆ ಚೀಟಿ ತಗೊಂಡು ಇಷ್ಟು ಪ್ರದಕ್ಷಿಣೆ ಅಂತ ಇರುತ್ತೆ, ಅದನ್ನು ತಗೊಂಡೋಗಿ ದೊಡ್ಡದಾಲದ ಮರದ ಹತ್ರ ಪ್ರದಕ್ಷಿಣೆ ಹಾಕಬೇಕು. ಅದು ಮುಂದೆ ತೋರಿಸ್ಕೊಡ್ತೀನಿ ಎಲ್ಲಿ ಏನು ಅಂತ.
ಇವಾಗ ದೇವ್ರದ್ದು ನೋಡ್ತಾ ಇದ್ದೀರಲ್ಲ, ಎಲ್ಲ ಅವರವ್ರ ಭಕ್ತಿಗಳಲ್ಲಿ ದೇ ಭಕ್ತಾದಿಗಳು ತಲ್ಲೀನರಾಗಿದ್ದಾರೆ. ಹಾಗೆ ನಾವು ಇನ್ನು ಮುಂದೆ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಕುಂಕುಮ ಇಟ್ಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಕುಂಕುಮ ಇಟ್ಕೊಂಡು ಹೂವು ಮುಟ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ಬೋದು ಇಲ್ಲಿ ನೀವು. ಹಾಗೆ ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇರೋದು ಕಾಳಿಯ ಮೂರ್ತಿ ನೋಡಿದ್ರಲ್ಲ, ಅದಕ್ಕಿಂತ ಎತ್ತರವಾದ ಇಲ್ಲಿ ಪ್ರತಿಷ್ಠಾಪನೆ ಮಾಡೋಕ್ಕೆ ಕಾಳಿಯ ಮೂರ್ತಿನ ಕೆಲಸ ನಡೀತಾ ಇದೆ. ಹಾಗೆ ಇಲ್ಲಿ ಹಿಂದೆ ನೋಡ್ಬೋದು, ದೇವಸ್ಥಾನದ ಹಿಂಭಾಗ ಅವ್ರವ್ರನ್ನ ಬೇಡಿಕೆಗಳನ್ನ ಬೇಡ್ಕೊಂಡು, ಹಾಗೆ ಇಲ್ಲಿ ಉಂಡಿಗಳಿದೆ, ಅದನ್ನು ನಿಮ್ಮ ಹತ್ರ ಎಷ್ಟು ಕಾಯಿನ್ ಇದ್ದರೆ ಅದನ್ನು ನಿಮ್ಮ ಹರಕೆಗಳು ಈಡೇರುತ್ತಾ ಇಲ್ವಾ ಅಂತ ಕಾಯಿನ್ ಎಣಿಸಿ ನೋಡ್ತಾ ಇದ್ದಾರೆ. ನೋಡ್ಬೋದು ನೀವು ಎಷ್ಟು ಜನ ಇದು ಮಾಡ್ತಾ ಇದ್ದಾರೆ ಅಂತ. ಹಾಗೆ ನಾವು ಕೂಡ ನಮ್ಮ ಹರಕೆಗಳೇನಿದೆ ಅದನ್ನು ಫಲಿಸುತ್ತೋ ಇಲ್ವೋ ಅಂತ ನೋಡ್ತಾ ಇದ್ದೀನಿ. ನಾನು ಅಂದ್ಕೊಂಡಿದ್ದಾಗುತ್ತೆ ಅಂದರೆ ಅಂಟ್ಕೊಳ್ಳಪ್ಪ, ಇಲ್ಲಾಂದರೆ ಬೇಡಪ್ಪ ಅಂತ ಅಂಟ್ಕೊಳ್ತು. ಹಾಗೆ ಕ ನಮಸ್ಕಾರ ಮಾಡಿ ಮುಂದೆ ಬರ್ತಾ ಇದ್ದೇನೆ. ನನ್ನ ಮಗಳೂ ನೋಡ್ಬೋದು ನೀವು ಇಲ್ಲಿ ಹೋಗಿ ಹೋಗಿ ಅಂಟಿಸೋದು ಮಾತ್ರ ಬಿಡ್ತಿಲ್ಲ. ಎಲ್ಲೋದ್ರೂ ನಾನು ಏನು ಮಾಡ್ತೀನಿ ಅದನ್ನು ಹಿಂದೆಯಿಂದ ಮಾಡ್ಕೊಬರ್ತಾಳೆ. ನಮ್ಮ ಹಸ್ಬೆಂಡ್ ಕೂಡ ಹಾಗೆ ಒಳ್ಳೇದಾಗ್ಲಪ್ಪ ಅಂತ ಕೇಳಿಕೊಂಡು ಮುಂದೆ ಬಂದರು. ಇಲ್ಲಿ ನೋಡ್ಬೋದು ತೊಟ್ಟಿಲುಗಳು, ಗಿಡಗಳು, ಮರಗಳಿಗೆ ತೊಟ್ಟಿಲುಗಳು. ನಾವು ಮೊದಲು ಬಂದಾಗ ಈ ಅಂಗಡಿಗಳು ಏನೂ ಇರಲಿಲ್ಲ, ಈಗೆಲ್ಲ ಸೌಕರ್ಯಗಳು ಚೆನ್ನಾಗಿ ಮಾಡಿದ್ದಾರೆ. ನೀವು ನೋಡ್ಬೋದು, ನಾನು ಎರಡು ವಿಡಿಯೋ ಹಾಕಿದ್ದೀನಿ. ಈ ವಿಡಿಯೋ ಮುಗಿದ್ಮೇಲೆ ಎರಡು ವಿಡಿಯೋ ಬರುತ್ತೆ. ಈ ಇದ್ರ ಸಂಬಂಧಪಟ್ಟಾಗೆ ಹೇಗೆ ಬರ್ಬೋದು, ಯಾವ ರೀತಿ ಬರಬೇಕು, ಯಾವ ರೂಟಲ್ಲಿ ಬರಬೇಕು, ಯಾವ ಕಡೆ ಬಂದರೆ ಅನುಕೂಲ ಅಂತೆಲ್ಲ ವಿಡಿಯೋ ಹಾಕಿದ್ದೀನಿ. ಅದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಯಾವ ಥರ ಇತ್ತು ಏನು ಅಂತ. ಹಾಗೆ ಇನ್ನು ಮುಂದೆ ಬಂದರೆ ಇಲ್ಲಿ ಹೇಳಿದೆ ನಾನು, ಚೀಟಿ ತೊಗೊಂಡು ಈಗ ಹರಕೆಕಾಯಿ ತೊಗೊಂಡು ಬಂದು ಚೀಟಿ ತೊಗೊಂಡು ಇಲ್ಲಿಂದ ಹೋಗಬೇಕು. ಇಲ್ಲಿ ನೋಡ್ಬೋದು, ಯಾರು ದೃಷ್ಟಿ ದೋಷಗಳೇನಾರು ಇದ್ದರೆ ನಿಂಬೆಹಣ್ಣನ್ನು ನ್ಯೂಳಿಸಿ ಅವ್ರ ಕಾಲಲ್ಲಿ ತುಳಿಸ್ತಾರೆ. ಒಬ್ರಿಗೆ ಇಪ್ಪತ್ತು ರೂಪಾಯಿ ತಗೊಳ್ತಾರೆ, ನಿವಾರಣೆ ಆಗಲಿ ಅಂತ. ಹಾಗೆ ನಮ್ಮ ಹಸ್ಬೆಂಡ್ ಸುಸ್ತಾಗಿ ನೀರು ಕುಡಿತಾ ಇದ್ದಾರೆ ನೋಡಿ. ಹಾಗೆ ಮುಂದೆ ಬಂದ್ವಿ ನಾವು ಕೂಡ ಕಾಯಿ ಎಲ್ಲ ಇದು ಮಾಡಿ ನೋಡ್ಬೋದು. ಇಲ್ಲಿ ಎಲ್ಲ ಪ್ರದಕ್ಷಿಣೆ, ಅವರಿಗೆ ಎಷ್ಟೆಷ್ಟು ಪ್ರದಕ್ಷಿಣೆ ಇರುತ್ತೆ ಅದನ್ನು ಪ್ರದಕ್ಷಿಣೆ ಹಾಕೋದ್ರಲ್ಲಿ ತಲ್ಲೀನರಾಗಿದ್ದಾರೆ. ಹಾಗೆ ಕಾಟೇರಮ್ಮದು ಕೂಡ ಯೂಟ್ಯೂಬ್ ಚಾನಲ್ ಇದೆಯಂತೆ, ನೋಡ್ಬೋದು ನೀವು. ಈಗ ಇದೆಲ್ಲ ಹೊಸ್ದಾಗಿ ಹಾಕಿದ್ದಾರೆ. ನಾನು ಆಗ ಬಂದಾಗ ಏನೂ ಇರಲಿಲ್ಲ, ಈಗ ತುಂಬ ಸೌಕರ್ಯ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲಿ ಆಲದ ಮರಕ್ಕಿಂತ ಮುಂಚೆ ಹೋಗೋಕ್ಕಿಂತ ಮುಂಚೆನೇ ಇಲ್ಲಿ ಭದ್ರಕಾಳಿ ಮೂರ್ತಿ ಮತ್ತು ಮುನೀಶ್ವರ ಸ್ವಾಮಿ ಸಿಗ್ತಾರೆ. ಒಳಗಡೆ ಬಿಡಲ್ಲ, ಇವಾಗೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇವಾಗ ಅಲ್ಲೇ ಹೊರಗಡೆ ನಿಂತ್ಕೊಂಡು ನಮಸ್ಕಾರ ಮಾಡಿ ಮುಂದೆ ಆಲದ ಮರಕ್ಕೆ ಕಾಯಿ ಕಟ್ಟೋರು ಹಿಂಗೆ ಹೋಗಬೇಕು. ನೋಡ್ಬೋದು ನೀವಿಲ್ಲಿ. ಇಲ್ಲಿ ನೋಡ್ತಾ ಇದ್ದಾರಲ್ಲ, ಇದು ಇಲ್ಲಿ ನೋಡ್ಬೋದು ನೀವು, ಗರ್ಭಗುಡಿ ಇದೆ. ಇದರಲ್ಲಿ ನವದುರ್ಗಿಯರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಪ್ರದಕ್ಷಿಣೆ ಹಾಕ್ತಾ ಒಂದೊಂದು ಹೂಗಳನ್ನ ಇಲ್ಲಿ ಹಾಕ್ತಾ ಹೋಗ್ತಾರೆ. ಒಂದು ಪ್ರದಕ್ಷಿಣೆಗೆ ಒಂದು ಹೂವು, ಯಾಕಂದರೆ ಕೌಂಟು ಹಾಕ್ತಾರೆ, ಒಂದು ಪ್ರದಕ್ಷಿಣೆಗೆ ಒಂದು ಹೂವು ಹಾಕ್ಕೊಂಡು ಅವ್ರಿಗೆ ಎಷ್ಟು ಪ್ರದಕ್ಷಿಣೆ ಅಂತ ಬಂದಿರುತ್ತೋ ಅದಕ್ಕೆ ಇಲ್ಲಿ ಹಾಕ್ತಾ ಹೋಗ್ತಾ ಇರ್ತಾರೆ. ಈಗ ನಾವು ಈಗ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ತಾ ಇದ್ದಾರೆ ಎಲ್ಲ ಅವರವರ ದೇವರ ಭಕ್ತಿಯಲ್ಲಿ ತಲ್ಲೀನರಾಗಿ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು, ನೀವು ಕಾಯಿ ಕಟ್ಟಬೇಕು ಅಂದರೆ ಹತ್ತು ನಿಮಿಷ ಹುಡುಕ್ಬೇಕು ಜಾಗ ಎಲ್ಲಿದೆ ಕಟ್ಟೋಕ್ಕೆ ಅಂತ. ಡೈಲಿ ತೆಗಿತಾ ಇರ್ತಾರೆ, ಡೈಲಿ ಅಷ್ಟೇ ಆಗುತ್ತೆ. ಯಾರೂ ಅಷ್ಟು ನಂಬಿಕೆ ಇಲ್ಲ ಅಂದರೆ ಬರ ಬರಲ್ಲ ಅಲ್ವಾ ದೇವಸ್ಥಾನಕ್ಕೆ. ಅದರಲ್ಲೂ ಈಗ ಇಲ್ಲಿ ನಾವು ಅಂದ್ಕೊಂಡಿರೋ ಕೆಲಸ ಆಗಿದ್ರೇ ಬರೋದಲ್ವ. ಒಂಬತ್ತು ವಾರ ಕಾಯಿ ಕಟ್ಟೋಕ್ಕೆ ಬರಬೇಕು ಅಂದಾಗ ಯಾರೂ ಬರಲ್ಲ. ನಾನು ಇಲ್ಲಿ ಬಂದು ಹೋದ್ಮೇಲೆ ನನಗೆ ಒಳ್ಳೆಯದಾಗಿದೆ, ಅದಕ್ಕೋಸ್ಕರ ನಾನು ಬಂದಿರೋದು. ನಿಮಗೆ ಅನುಕೂಲ ಇದ್ದರೆ ಬಂದು ಹೋಗಿ, ನಿಮಗೂ ಒಳ್ಳೆಯದಾಗ್ಬೋದು. ಬರಲೇಬೇಕು ಅಂತ ನಾವು ಹೇಳಲ್ಲ, ಅದು ನಿಮಗೆ ಬಿಟ್ಟಿದ್ದು, ಇದು ನಿಮಗೆ ಬಿಟ್ಟಿದ್ದು. ಇದು ಮೂಢನಂಬಿಕೆ ಅಲ್ಲ, ನಂಬಿಕೆ ಇಟ್ಟು ಬನ್ನಿ, ನಿಮಗೂ ಒಳ್ಳೆಯದಾಗ್ಬೋದು. ಹಾಗೆ ಈಗ ನಾವು ಪ್ರದಕ್ಷಿಣೆ ಮುಗಿಸಿ ಮುಂದೆ ಹೋಗ್ತಾ ಇದ್ದೀವಿ. ನಾವು ಈ ಇದು ನಾಲ್ಕನೇ ಸಲ ಬಂದಿರೋದು. ನಮಗೆ ಯಾವಾಗಲೂ ಪ್ರಸಾದ ಸಿಕ್ಕಿರಲಿಲ್ಲ. ಇವಾಗ ಇಲ್ಲಿ ಪ್ರಸಾದ ಇದೆ ಅಂತ ಅಂದರು, ಅದಕ್ಕೆ ಹೋಗ್ತಾ ಇದ್ದೀವಿ. ಈಗ ಗೊತ್ತಿಲ್ಲ ಈ ಕಡೆ ಹೋಗೋದಾ ಆ ಕಡೆ ಹೋಗೋದಾ ಅಂತ ಕೇಳ್ಕೊಂಡ್ವಿ. ಇವಾಗ ಆ ಕಡೆ ಸಪ್ರೇಟ್ ಮಾಡಿದ್ರಂತೆ ಹೋಗೋಕ್ಕೆ. ನಾವು ಯಾವಾಗಲೂ ಬಂದಾಗ ಸಿಕ್ಕಿಲ್ಲ, ಫಸ್ಟ್ ಟೈಮ್ ನಮಗೂ ಪ್ರಸಾದ ಸಿಕ್ಕಿರೋದು. ಮಂಗಳವಾರ, ಶುಕ್ರವಾರ, ಭಾನುವಾರ ಪ್ರಸಾದ ಇರುತ್ತಂತೆ. ಇಲ್ಲಿ ನೋಡ್ಬೋದು, ಇದು ನೋಡಿದ್ರಲ್ಲ ಅಲ್ಲಿ ಕಾಳಿಯ ಮೂರ್ತಿನ, ಅದೇ ಇಲ್ಲಿ ಅತಿ ಎತ್ತರವಾದ ಕಾಳಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ದಾರೆ. ನಾನು ಮೊದಲು ಬಂದಾಗ ಇನ್ನೂ ಆಗ್ತಾನೆ ಕೆಲಸ ನಡೀತಾ ಇತ್ತು. ಇವಾಗ ಆಲ್ರೆಡಿ ಅರ್ಧ ಭಾಗ ಆಗೋಗಿದೆ. ಹಾಗೆ ಊಟಕ್ಕೆ ಇಲ್ಲಿ ಪ್ಲೇಟ್ಗಳಿಗೆ ಇಡೋಕ್ಕೆ ಒಂದು ಜಾಗ ಇಟ್ಟಿದ್ದಾರೆ, ಸಪ್ರೇಟು ಕುಡಿಯೋ ನೀರು ವ್ಯವಸ್ಥೆ ಇದೆ. ಈಗೆಲ್ಲ ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ನಾವು ಮೊದಲು ಬಂದಾಗ ಈ ಥರ ವ್ಯವಸ್ಥೆ ಇರಲಿಲ್ಲ.
ನೋಡ್ಬೋದು. ಹಾಗೆ ಅಲ್ಲಿ ತಟ್ಟೆನ ತೊಳ್ಕೊಂಡು ಕೈ ವಾಶ್ ಮಾಡಿಕೊಂಡು ಈಗ ಊಟಕ್ಕೆ ಲೈನಲ್ಲಿ ಹೋಗ್ತಾ ಇದ್ದೀವಿ. ಅಷ್ಟು ರಶ್ ಇರಲಿಲ್ಲ. ನಾವು ಎಲ್ಲರೂ ಹಂಗೆ ಅಂತಿದ್ರು, ಇವತ್ತು ನಾವು ಬಂದಿರೋ ಅದೃಷ್ಟನೋ ಏನೋ ಗೊತ್ತಿಲ್ಲ. ಪ್ರಸಾದ ನೋಡ್ಬೋದು, ಪಲಾವು ಮತ್ತು ಪಾಯಸ ಇತ್ತು. ಹಾಗೆ ನಾನು ನಮ್ಮ ಹಸ್ಬೆಂಡು ಪಾಪು ಕೂಡ ಪ್ರಸಾದ ತಿಂತಾಯಿದ್ದೀವಿ. ಪ್ರಸಾದ ತಿಂದು ಮುಂದುವರಿಸ್ತೀನಿ. ಹಾಗೆ ಇಲ್ಲಿ ಹರಕೆಗಳು ಮಾಡ್ಕೊಂಡಿರ್ತಾರಲ್ಲ ಭಕ್ತಾದಿಗಳು, ದವಸ ಧಾನ್ಯಗಳೆಲ್ಲ ಕೊಟ್ಟಿದ್ದಾರೆ, ನೀವು ಕೊಡ್ಬೋದು. ಹಾಗೆ ಮುಂದೆ ಬಂದರೆ ಮಕ್ಕಳು ಆಟ ಆಡ್ಸೋಕ್ಕೆ ಗೇಮ್ಗಳೆಲ್ಲ ವ್ಯವಸ್ಥೆ ಇದೆ. ನನ್ನ ಮಗಳಿಗೂ ಕೂಡ ಒಂದೆರಡು ಆಟ ಆಡ್ಸಿದೆ. ನೀವು ಹೋದ್ರಿ ಅಂದರೆ ಮಕ್ಕಳು ಕರ್ಕೊಂಡು ಒಂದು ಇನ್ನೂರು ರೂಪಾಯಿ ಟ್ಯಾಕ್ಸ್ ಬಿದ್ದೇ ಬೀಳುತ್ತೆ. ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಬೋಟಿಂಗ್ ಇದೆ, ಎಲ್ಲ ಇದೆ. ನನ್ನ ಮಗಳಿಗೂ ಕೂಡ ಒಂದು ಮೂರು ಗೇಮ್ ಆಡಿಸಿ ಬಂದ್ವಿ ನಾವು. ಅದಕ್ಕೆ ಖುಷಿಯಿಂದ ಓಡೋಗ್ತಾ ಇದ್ದಾಳೆ ನನ್ನ ಮಗಳು, ನೋಡ್ಬೋದು ನೀವು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ತರಹ ವಿಶೇಷ ವಿಡಿಯೋಗಳಿಗಾಗಿ ನನ್ನನ್ನು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರಗಳು.